ಮಂಗಲ್ಪಾಡಿಯಲ್ಲಿ ಅಪಾಯಕರ ಸೇತುವೆ, ತಕ್ಷಣ ನವೀಕರಣಕ್ಕೆ ಸ್ಥಳೀಯರ ಒತ್ತಾಯ. ಉಪ್ಪಳ ಮಂಗಲ್ಪಾಡಿ ಪಂಚಾಯತ್ ವ್ಯಾಪ್ತಿಯ ಪ್ರಮುಖ ಜಲಸ್ರೋತಗಳಲ್ಲಿ ಒಂದಾದ ಸ್ವರ್ಣಗಿರಿ ತೋಡಿನ ಮೇಲೆ ನಿರ್ಮಿಸಲಾದ ಮಾಣಿಬಿತ್ತಿಲು ವಿ.ಸಿ.ಬಿ ಕಮ್ ಬ್ರಿಡ್ಜ್ ಗಂಭೀರ ಜೀರ್ಣಾವಸ್ಥೆಗೆ ತಲುಪಿದ್ದು, ಕುಸಿತದ ಭೀತಿಯನ್ನು ಎದುರಿಸುತ್ತಿದೆ. 4 ದಶಕಕ್ಕೂ ಹೆಚ್ಚು ಹಳೆಯದಾದ ಈ ಸೇತುವೆಯನ್ನು ನವೀಕರಿಸಿ ಮರುನಿರ್ಮಿಸಬೇಕೆಂಬ ಬೇಡಿಕೆ ಹಲವು ವರ್ಷಗಳಿಂದ ಕೇಳಿಬರುತ್ತಿದೆ. ಮುಟ್ಟಂ ಬೇರಿಕೆ ಹಾಗೂ ಕುಕ್ಕರ್ ಭಾಗದ ನೂರಾರು ಎಕರೆ ಕೃಷಿ ಭೂಮಿಗಳಿಗೆ ನೀರಾವರಿ ಸೌಲಭ್ಯ ಒದಗಿಸುವ ಉದ್ದೇಶದಿಂದ ಮೈನರ್ ಇರಿಗೇಷನ್ ಅಣೆಕಟ್ಟು ಹಾಗೂ ಅದಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಸೇತುವೆಯನ್ನು ನಿರ್ಮಿಸಲಾಗಿತ್ತು. ರಾಷ್ಟ್ರೀಯ ಹೆದ್ದಾರಿಯಿಂದ ನೇರವಾಗಿ ಬೇರಿಕೆ ಕಡಲ್ತೀರಕ್ಕೆ ಸಂಪರ್ಕ ಕಲ್ಪಿಸುವ ಪ್ರಮುಖ ರಸ್ತೆಯಲ್ಲೇ ಈ ಮಾಣಿಬಿತ್ತಿಲು ಸೇತುವೆ ಇರುವುದರಿಂದ ಶಾಲಾ ಬಸ್ಗಳು ಸೇರಿದಂತೆ ನೂರಾರು ವಾಹನಗಳು ಪ್ರತಿದಿನ ಈ ಮಾರ್ಗದಲ್ಲಿ ಭೀತಿಯಿಂದ ಸಂಚರಿಸುತ್ತಿದೆ. ಸೇತುವೆ ಸಂಪೂರ್ಣವಾಗಿ ಹಾಳಾಗಿದ್ದು, ಕಂಬಗಳಲ್ಲಿ ಬಿರುಕುಗಳು ಕಾಣಿಸಿಕೊಂಡಿವೆ. ಕೆಳಭಾಗದ ಸ್ಲ್ಯಾಬ್ಗಳು ಕುಸಿದು ಒಳಗಿನ ಕಬ್ಬಿಣದ ಕಂಬಿಗಳು ಹೊರಬಂದ ಸ್ಥಿತಿಯಲ್ಲಿವೆ. ಕೆಲವೆಡೆ ಕಂಬಗಳ ಭಾಗಗಳು ಉದುರಿ ತೋಡಿನೊಳಗೆ ಬಿದ್ದಿರುವುದು ಕಂಡುಬಂದಿದೆ. ಈ ಸ್ಥಿತಿ ಮುಂದುವರಿದರೆ ಯಾವುದೇ ಸಮಯದಲ್ಲಾದರೂ ಸೇತುವೆ ಕುಸಿಯುವ ಸಾಧ್ಯತೆ ಇದೆ ಎಂಬ ಆತಂಕದಲ್ಲಿ ಸ್ಥಳೀಯರಿದ್ದಾರೆ.
ഇവിടെ പിന്നെ ഒരുപാട് മത്സ്യത്തൊഴിലാളികളും പിന്നെ പിന്നെ കുറേ ആൾക്കാർ ഇവിടെ താമസിക്കുന്നൊരു സ്ഥലമാണ്. അപ്പോൾ ഈ സ്ഥലത്ത് പിന്നെ സ്കൂളിലേക്ക് പോകണമെങ്കിൽ പിന്നെ ഇത് കടന്ന് പിന്നെ ഹൈവേ വിട്ട് അങ്ങോട്ടൊക്കെ പോകണം. അപ്പോൾ ഈ പാലത്തിലൂടെയാണ് എല്ലാ വാഹനങ്ങളും, സ്കൂളിൻ്റെ വാഹനങ്ങളും കുട്ടികളുമായിട്ട് പോകുന്നത്. അപ്പോൾ അത് തന്നെ ഞങ്ങൾക്ക് ഭയങ്കര ഒരു പേടിയുള്ള സംഗതിയാണ്. അപ്പോൾ ഇത് ഈ പ്രദേശമെന്നുള്ളത് കൃഷിയും മറ്റും പിന്നെ തീരദേശവുമെല്ലാം പിന്നെ പുറത്ത് നിന്നിട്ട് ഒരുപാട് ആൾക്കാർ പിന്നെ കടൽ തീരത്തേക്കും പിന്നെ ബീച്ചിന് വൈകുന്നേരം ബീച്ച് സൈഡിൽ വന്ന് നിൽക്കുന്നൊരു പ്രദേശവുമാണ്. അപ്പോൾ ആയതുകൊണ്ട് ഈ പ്രദേശത്തിനെ നല്ല ഗൗരവമായി കണക്കിലെടുത്ത് ആ പാലത്തിൻ്റെ പണി എത്രയും പെട്ടെന്ന് നല്ല നിലക്ക് പൂർത്തീകരിച്ച് തരണമെന്ന് ഞങ്ങൾ പിന്നെ ഇവിടുത്തെ പഞ്ചായത്തിനോടും അധികൃതരോടും ഞങ്ങൾ ആവശ്യപ്പെടുന്നു.
ರಾತ್ರಿ ವೇಳೆ ಮರಳು ಸಾಗಿಸುವ ಲಾರಿಗಳ ನಿರಂತರ ಸಂಚಾರ ಸೇತುವೆಯ ಜೀರ್ಣಾವಸ್ಥೆಗೆ ಮತ್ತಷ್ಟು ಕಾರಣವಾಗುತ್ತಿದೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ. ಅಪಾಯಕರ ಸ್ಥಿತಿಯಲ್ಲಿರುವ ಈ ಸೇತುವೆಯನ್ನು ಸಂಪೂರ್ಣವಾಗಿ ತೆರವುಗೊಳಿಸಿ ವೈಜ್ಞಾನಿಕ ರೀತಿಯಲ್ಲಿ ಹೊಸ ಅಣೆಕಟ್ಟು ಕಮ್ ಬ್ರಿಡ್ಜ್ ನಿರ್ಮಿಸಬೇಕೆಂದು ಸ್ಥಳೀಯರು ಒತ್ತಾಯಿಸಿದ್ದಾರೆ.